Shivratri ಹತ್ತು ಪ್ರಶ್ನೆಗಳು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗಾಗಲೇ shivratri ಬಂದೇ ಬಿಟ್ಟಿದೆ. ಬೋಳ ಶಂಕರನನ್ನ, ಅಭಯಂಕರನನ್ನ, ಹರ ಹರ ಮಹಾದೇವನನ್ನ, ಆದಿದೇವನನ್ನ, ಸ್ಮಶಾನದಲ್ಲಿ ಇರುವಂತಹ ಶಿವ ಅಂತ ಕರೆಸಿಕೊಳ್ಳುವಂತಹ ಮಹಾರುದ್ರನನ್ನ ಸ್ತುತಿಸುವಂತಹ, ನೆನಪಿಸಿಕೊಳ್ಳುವಂತಹ, ಪೂಜಿಸುವಂತಹ ದಿನ ಬಂದೇ ಬಿಟ್ಟಿದೆ. ಹಾಗಾದ್ರೆ shivratri ಅಂದ್ರೆ ಏನು? ಶಿವರಾತ್ರಿಯ ಮಹತ್ವ ಏನು? ಶಿವರಾತ್ರಿಯ ದಿನ ಉಪವಾಸ, ಜಾಗರಣೆ ಯಾಕೆ ಮಾಡಬೇಕು? ಇಂತಹ ಸಮಯದಲ್ಲಿ ಶಿವನನ್ನ ಧ್ಯಾನಿಸಿದ್ರೆ ಏನೆಲ್ಲ ಪೂಜಾ ಫಲ ಸಿಗತ್ತೆ? ಆತನ ಅನುಗ್ರಹವನ್ನ ಪಡೆಯುವಂತಹ ಬಗೆ ಹೇಗೆ? ಶಿವನಿಗಿರುವಂತಹ ನಾನಾ ರೂಪಗಳು, ಅದರ ಹಿನ್ನೆಗಳು, ವೈಶಿಷ್ಟ್ಯಗಳು, ಪುರಾಣಗಳಲ್ಲಿ ಏನೆಲ್ಲ ಕಥನಗಳನ್ನ ಹೇಳಲಾಗುತ್ತೆ, ಇವೆಲ್ಲದರ ಸಂಪೂರ್ಣ ಮಾಹಿತಿಯನ್ನು ಕೊಡುವಂತಹ ಕಾರ್ಯಕ್ರಮವೇ shivratri ಹತ್ತು ಪ್ರಶ್ನೆ. Shivratri ಹಿಂದೂಗಳ ಹಬ್ಬಗಳಲ್ಲಿ ಅತ್ಯಂತ ಮಹತ್ವವನ್ನ, ಪವಿತ್ರವನ್ನ ಪಡೆದುಕೊಂಡಿರುವಂತಹ ಹಬ್ಬ. ಕೈಲಾಸವಾಸಿ ಶಿವನಿಗೆ shivratri ಅತ್ಯಂತ ಪ್ರಿಯವಾದ ದಿನ ಕೂಡ ಹೌದು. ಶಿವರಾತ್ರಿಯಂದು ತನ್ನನ್ನ ಪೂಜಿಸುವಂತಹ ಭಕ್ತರಿಗೆ ತಾನು ವಿಶೇಷವಾಗಿ ಅನುಗ್ರಹವನ್ನ ಕೊಡ್ತೀನಿ ಅಂತ ಹೇಳಿ ಸ್ವತಃ ಶಿವನೇ ಪಾರ್ವತಿಯಲ್ಲಿ ಅರುಹಿದ್ದಾನೆ ಅನ್ನುತ್ತೆ ಶಿವಪುರಾಣ. ಮಹಾಶಿವರಾತ್ರಿಯಂದು ಬಿಲ್ವ ಪತ್ರೆಯನ್ನ ಶಿವಲಿಂಗದ ಮೇಲೆ ಇಟ್ಟು ಪೂಜಿಸಿದ್ರೆ ಯಾಗ ಮಾಡಿದ ಫಲ ದೊರೆಯುತ್ತೆ ಅಂತವೂ ಪುರಾಣಗಳು ಹೇಳುತ್ತೆ. ಮಹಾಶಿವರಾತ್ರಿ ಆಚರಣೆಗೂ ಹಿನ್ನೆಲೆ ಇದೆ, ಅನೇಕ ಕಥೆಗಳಿವೆ. ಶಿವನು ಪಾರ್ವತಿ ದೇವಿಯನ್ನ ವಿವಾಹವಾದ ದಿನ ಅಂತಾನು ಶಿವರಾತ್ರಿಯನ್ನ ಹೇಳಲಾಗತ್ತೆ. ಅಲ್ಲದೆ ದೇವತೆಗಳು ಹಾಗೂ ಅಸುರರ ನಡುವೆ ಸಮುದ್ರ ಮಂಥನ ನಡೆದು ವಿಷ ಉದ್ಭವವಾದಾಗ ಅದನ್ನ ಶಿವ ಕುಡಿದ. ಶಿವ ಆ ಒಂದು ಗಂಟಲಿಗೆ ವಿಷ ಇಳಿದಂತಹ ಸಂದರ್ಭದಲ್ಲಿ ಪಾರ್ವತಿ ಇಡೀ ರಾತ್ರಿ ಇರ್ತಾಳೆ, ಅದನ್ನ ತಡೀತಾಳೆ ಅನ್ನತ್ತೆ ಶಿವಪುರಾಣದ ಮತ್ತೊಂದು ಮಹಿಮೆ. ಅದೇ ಕಾರಣಕ್ಕಾಗಿ ಆತನನ್ನ ನೀಲಕಂಠ ಅಂತಾನು ಕೂಡ ಕರೆಯಲಾಗತ್ತೆ. ಹಾಗಾದ್ರೆ ಈ shivratri ಪ್ರಮುಖವಾಗಿ ಯಾಕೆ ಇಷ್ಟೊಂದು ಮಹತ್ವವನ್ನ ಪಡೆದುಕೊಂಡಿದೆ? ಎಲ್ಲಾ ಪೂಜೆಗಳನ್ನ ನಾವು ಬೆಳಗ್ಗಿನ ಜಾವ ಬೆಳಗ್ಗೆ ಮಾಡಿದ್ರೆ ಇಲ್ಲಿ ಶಿವನನ್ನ ರಾತ್ರಿಯ ಹೊತ್ತು ಧ್ಯಾನಿಸೋದು ಯಾಕೆ, ಪೂಜಿಸೋದು ಯಾಕೆ, ಅದರ ಹಿಂದಿರುವ ಮಹತ್ವ ಏನು, ಶಿವಲಿಂಗಕ್ಕೆ ಪೂಜೆ ಮಾಡೋದ್ರ ಹಿಂದಿರುವಂತಹ ಹಿನ್ನೆಲೆ ಏನು, ವೈಶಿಷ್ಟ್ಯತೆಗಳು ಏನು, ವೈಜ್ಞಾನಿಕ ಮಹತ್ವ ಏನು, ಆಧ್ಯಾತ್ಮಿಕ ಕಥೆ ಏನು, ಇವೆಲ್ಲದರ ಬಗ್ಗೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಿಮಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಹಾಗಾದ್ರೆ ಮಹಾಶಿವರಾತ್ರಿಯ ಈ ಸಂದರ್ಭದಲ್ಲಿ ಆಚರಣೆ ಹೇಗಿರಬೇಕು, ಇದರನ್ನ ಉಪವಾಸ ಯಾಕೆ ಮಾಡಬೇಕು, ಜಾಗರಣೆ ಹೇಗೆ, ಇವೆಲ್ಲದರ ಪ್ರಶ್ನೆಗಳಿಗೆ ಹತ್ತು ಪ್ರಶ್ನೆಗಳ ಮೂಲಕ ಉತ್ತರವನ್ನ ಕಂಡುಕೊಳ್ಳುವಂತಹ ಪ್ರಯತ್ನ ನಮ್ಮ ಈ ಕಾರ್ಯಕ್ರಮದ್ದು. ಈ ಹತ್ತು ಪ್ರಶ್ನೆಗಳಿಗೆ ಉತ್ತರವನ್ನ ಕಂಡುಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಅತಿಥಿಗಳನ್ನ, ನಮ್ಮ ಗುರುಗಳನ್ನ ಬರಮಾಡಿಕೊಳ್ಳೋಣ. ಶ್ರೀ ಶೃಂಗೇರಿ ಶಾರದಾ ಪೀಠಂನ ಧರ್ಮಾಧಿಕಾರಿಗಳು, ಆಧ್ಯಾತ್ಮಿಕ ಚಿಂತಕರು ಆಗಿರುವಂತಹ ಡಾಕ್ಟರ್ ದೈವಜ್ಞ ಸೋಮಯಾಜಿ ಗುರೂಜಿಗಳಿದ್ದಾರೆ. ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ, ಹಬ್ಬದ ಶುಭಾಶಯಗಳು.
ನಮಸ್ಕಾರಮ್ಮ.
ಗುರುಗಳೇ, ಈಗಾಗಲೇ ಹಬ್ಬದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಮಾಹಿತಿಗಳನ್ನ ನೀವು ಕೊಡುವವರಿದ್ದೀರಿ. ಮೊದಲನೇ ಪ್ರಶ್ನೆಯನ್ನ ನಮ್ಮ ವೀಕ್ಷಕರಿಗೆ ಅದರ ಉತ್ತರವನ್ನ ಕಂಡುಕೊಳ್ಳುವಂತಹ ಪ್ರಯತ್ನ. ಮೊದಲ ಪ್ರಶ್ನೆಯೇ, ಈಗಾಗಲೇ shivratri ಹಬ್ಬದ ಸಂದರ್ಭದಲ್ಲಿ ಈ ಒಂದು ಆಚರಣೆ ಯಾಕೆ ಮಾಡಬೇಕು, ಅದರ ಮಹತ್ವ ಏನು, ಮಹಾಶಿವರಾತ್ರಿ ಆಚರಣೆಯ ಮಹತ್ವ ಏನು ಅನ್ನೋದು. ಯಾಕಂದ್ರೆ ಪ್ರತಿ ಬಾರಿ ಮಾಡುವಾಗಲೂ ಕೂಡ ಶಿವನನ್ನ ಧ್ಯಾನಿಸುವ ಸಂದರ್ಭದಲ್ಲಿ ತನ್ನದೇ ಆದಂತಹ ವೈಶಿಷ್ಟ್ಯತೆಗಳನ್ನ ನಾವು ಕಂಡುಕೊಳ್ತೀವಿ. ಇದರ ವಿಶೇಷತೆ ಬಗ್ಗೆ.
ಶ್ರೀ ಗುರುಭ್ಯೋ ನಮಃ. ಭಾರತೀ ಕರುಣಾ ಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಸಮಸ್ತ ಕನ್ನಡ ಕುಲಕೋಟಿಗೆ, ಪ್ರೇಕ್ಷಕ ಪ್ರಭುಗಳಿಗೆ ಮಹಾಶಿವರಾತ್ರಿಯ ಶುಭಾಶಯಗಳು, ಶುಭಕಾಮನೆಗಳು. ಈ ಒಂದು ಶುಭ ಸಂದರ್ಭದಲ್ಲಿ ತಮ್ಮೆಲ್ಲರ ಜೀವನವೂ ಕೂಡ ಅತ್ಯಂತ ತೃಪ್ತಿಕರವಾಗಿ, ಆರೋಗ್ಯಪೂರ್ಣವಾಗಿ, ನೆಮ್ಮದಿಯ ಜೀವನ ತಮ್ಮದಾಗಲಿ ಅಂಥೇಳಿ ನನ್ನ ಆರಾಧ್ಯ ದೈವವಾದಂತಹ ಆ ಜಗದೀಶ್ವರ ಜಗನ್ನಿಯಾಮಕ ಈಶ್ವರನಲ್ಲಿ ತಮ್ಮೆಲ್ಲರ ಪರವಾಗಿ ಪ್ರಾರ್ಥಿಸ್ತೇನೆ. ಓಂ ಶಂಭವೇ ನಮಃ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ಶ್ರೀನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಶ್ರೀಮನ್ಮಹಾದೇವಾಯ ನಮಃ. ಹರಿ ಓಂ. ತಮಗೂ ಕೂಡ ಶಿವರಾತ್ರಿಯ, ಮಹಾಶಿವರಾತ್ರಿಯ ಶುಭಾಶಯಗಳು, ಶುಭಕಾಮನೆಗಳು.
ಧನ್ಯವಾದಗಳು ಗುರು.
ಹಾಗೆ ಈ ವಾಹಿನಿಯ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಕೂಡ ನನ್ನ ಶುಭಾಶಯಗಳು. ಇನ್ನು ಮೊಟ್ಟ ಮೊದಲನೇದಾಗಿ shivratri ಅಂದಾಗ ಕೇವಲ ಭಾರತ ಮಾತ್ರ ಅಲ್ಲ, ಪ್ರಪಂಚದ ನಾನಾ ಭಾಗಗಳಲ್ಲಿ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡ್ತಕ್ಕಂತಹ ಒಂದು ವಿಶೇಷವಾದ ವೃತೋಪಾದಿಯ ಹಬ್ಬ ಇದು. ಕೇವಲ ಹಬ್ಬ ಅಲ್ಲ, ವೃತೋಪಾದಿಯ ಹಬ್ಬ. ಏನಪ್ಪ ಇದು ವೃತೋಪಾದಿಯ ಹಬ್ಬ ಅಂತಂದರೆ, ಕೆಲವಷ್ಟು ಹಬ್ಬಗಳಲ್ಲಿ ನಕ್ಕು ನಲಿದು ಬಂಧು ಬಾಂಧವರ ಜೊತೆಗೆ ಸೇರಿ ಊಟೋಪಚಾರಗಳಲ್ಲಿ ಹೊಸ ಬಟ್ಟೆ ಧರಿಸೋದ್ರಲ್ಲೇ ಕಾಲ ಕಳೆದರೆ, ಈ ಶಿವರಾತ್ರಿಯ ಹಬ್ಬ ಹೆಚ್ಚಾಗಿ ಈಶ್ವರನ ಸ್ತುತಿ ಮತ್ತು ರಾತ್ರಿಯೆಲ್ಲ ಜಾಗರಣೆ, ಉಪವಾಸ. ಇಲ್ಲಿ ಊಟಕ್ಕೆ ಮಹತ್ವ ಇಲ್ಲ ಈ ಹಬ್ಬದಲ್ಲಿ. ಇನ್ಯಾವುದೋ ನೀವು ದೀಪಾವಳಿಯೋ ಯುಗಾದಿಯೋ ಇನ್ನು ಗಣಪತಿ ಹಬ್ಬ ಅಂತಂದರೆ ಅಲ್ಲಿ ಆ ಪೂಜೆ ಅದರ ಜೊತೆಗೆ ಸಂಭ್ರಮದ ಜೊತೆ ಜೊತೆಗೆ ವಿಶೇಷವಾದ ಭಕ್ಷ್ಯಭೋಜಗಳಿಗೂ ಉಂಟು.
ಸಂಭ್ರಮಕ್ಕೆ, ಹೌದು,
ಆದರೆ ಇಲ್ಲಿ ನಾವು ಈ ಶಿವರಾತ್ರಿಯಲ್ಲಿ ಉಪವಾಸಕ್ಕೆ ಮಹತ್ವ. ಇನ್ನು ಪ್ರಿಯ ಪ್ರೇಕ್ಷಕರಲ್ಲಿ ದೊಡ್ಡದಾದಂಥ ಒಂದು ಪ್ರಶ್ನೆ, ಕಳೆದ ಕೆಲವು ದಿವಸಗಳಿಂದ ನೂರಾರು ಜನ ಒಂದು ಪ್ರಶ್ನೆ ಕೇಳ್ಕೊಂಡು ಬಂದಿದ್ದಾರೆ.
ಯಾವ
ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ದಿವಸ ಆಚರಣೆ ಮಾಡ್ತಕ್ಕಂಥ shivratri ಈ ಸಾರಿ ಇದು ತ್ರಯೋದಶಿಯಲ್ಲಿ ಬಂದಿದೆಯಲ್ಲ, ಹೇಗಿದು, ಏನಿದು, ಧರ್ಮಸೂಕ್ಷ್ಮ ಏನು ಅಂತಕ್ಕಂಥ ದೊಡ್ಡ ಪ್ರಶ್ನೆ ದೊಡ್ಡದಾದಂತಹ ಪ್ರೇಕ್ಷಕ ಸಮುದಾಯಗಳಲ್ಲಿದೆ.
ನಮಗೆ ಪ್ರತಿ ತಿಂಗಳು ಕೂಡ ಕೃಷ್ಣ ಪಕ್ಷದ ಚತುರ್ದಶಿ ಯುಕ್ತವಾದಂತಹ ರಾತ್ರಿ ಮಾಸ ಶಿವರಾತ್ರಿಯಿಂದ ನಾವು ಆಚರಣೆ ಮಾಡ್ತೀವಿ ಪ್ರತಿ ತಿಂಗಳಲ್ಲೂ.
ಹ್ಮ್ ಹ್ಮ್
ಈ ಮಾಘ ಮಾಸದಲ್ಲಿ ಬರ್ತಕ್ಕಂತಹ ಚಾಂದ್ರಮಾನ ರೀತಿಯ ಮಾಘ ಮಾಸದಲ್ಲಿ ಬರ್ತಕ್ಕಂತಹ ಕೃಷ್ಣ ಪಕ್ಷದ ಚಂದ್ರಯುಕ್ತವಾದ ಶಿವರಾತ್ರಿ ಅಂದರೆ ಚಂದ್ರಯುಕ್ತವಾದಂತಹ ಚತುರ್ದಶಿ ಅಮಾವಾಸ್ಯೆ ಹಿಂದಿನ ದಿವಸ ಅದರದ್ದು ರಾತ್ರಿ ಇರಬೇಕು. ಈ ಸಾರಿ ಈ ತ್ರಯೋದಶಿ ನಾಳೆ ಸಾಯಂಕಾಲ ಸೂರ್ಯಾಸ್ತದ ಆಗಿ ಸ್ವಲ್ಪ ಹೊತ್ತಿಗೆ ತ್ರಯೋದಶಿ ಮುಗಿದು ಚತುರ್ದಶಿ ಪ್ರಾರಂಭವಾಗುತ್ತೆ. ಇನ್ನು ಶನಿವಾರಕ್ಕೆ ಅಂತಂದರೆ ಅಮಾವಾಸ್ಯೆಗೆ ಒಂದು ದಿವಸ ಮುಂಚೆ ಆ ಸಾಯಂಕಾಲಕ್ಕೆ ಚತುರ್ದಶಿ ಮುಗಿದು ಬಿಡುತ್ತೆ. ಹಾಗಾಗಿ ರಾತ್ರಿಗೆ ನಮಗೆ ಈ ಚತುರ್ದಶಿ ಸಿಗ್ತಕ್ಕಂಥದ್ದು ಈ ದಿವಸವಾಗಿದ್ದರಿಂದ ಆ ರಾತ್ರಿ ಆಚರಣೆ ಮಾಡ್ತಕ್ಕಂಥ ಒಂದು ವಿಶೇಷವಾದ ವ್ರತಪೂರ್ಣವಾದಂತಹ ಹಬ್ಬ ಇದು.
ಹ್ಮ್
ರಾತ್ರಿ ಚಂದ್ರಯುಕ್ತವಾದಂಥ ಚತುರ್ದಶಿ ಸಿಗ್ತಕ್ಕಂಥದ್ದಾದ್ದರಿಂದ ಒಂದು ದಿವಸ ಮುಂಚೆ ಆಚರಣೆಗೆ ಬಂದಿದೆ ಅಂತಕ್ಕಂಥದ್ದು ಸ್ಪಷ್ಟ ಸ್ಪಷ್ಟವಾದಂತಹ ಅಭಿಪ್ರಾಯ.
ಸಮಯ ಏನಾದರೂ ಇದೆಯಾ ಇದಕ್ಕೆ?
ಸಮಯ ಅಂತಂದರೆ shivratri ರಾತ್ರಿಯಲ್ಲೂ ಕೂಡ ಎಲ್ಲ ಜಾಮಗಳಲ್ಲೂ ಕೂಡ ಪೂಜೆ ಮಾಡ್ತಕ್ಕಂಥದ್ದು ಒಂದು ವೈಶಿಷ್ಟ್ಯತೆ.
ಬೆಳಿಗ್ಗೆ
ಇನ್ನು ಈ ಹಬ್ಬದ ವೈಶಿಷ್ಟ್ಯವೋ, ನಾವು ಈಶ್ವರನಿಗೆ ಕರೀತಕ್ಕಂಥದ್ದು ಬಹಳ ಪ್ರೀತಿಯಿಂದ ಭಕ್ತಿಯಿಂದ. ನೂರಾರು ಹೆಸರುಗಳನ್ನಿದ್ದರೂ ಕೂಡ ಭೋಳೇಶಂಕರ, ಈಶ್ವರ ಅಂತಂದರೂ ಕೂಡ ಜಗದೀಶ್ವರ, ಜಗನ್ಯಾಮಕ, ಜ ಜಗದ್ರಕ್ಷಕ ಅಂತ ಹೇಳಿ ಕರಿತೀವಿ.
ಹ್ಮ್
ಜಗದೀಶ್ವರ ಅಂತ, ಜಗತ್ತಿಗೆ ಒಡೆಯ ಅಂತ, ಜಗತ್ತನ್ನು ನೇ ನೇಮ ನೇಮ ನಿಯಂತ್ರಿಸ್ತಕ್ಕಂಥವನು ಅಂತಕ್ಕಂಥ ಒಂದು ದೊಡ್ಡ ಸ್ಥಾನವನ್ನು ಇಟ್ಟು ನಾವಲ್ಲಿ ಪೂಜೆ ಮಾಡ್ತೀವಿ. ಆ ಈಶ್ವರನು ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣವಾದಂಥವನು, ಲಯ ಲಯಕ್ಕೆ ಕಾರಣವಾದಂತಹ ಈಶ್ವರ.
ಕರೆಕ್ಟ್.
ಸೃಷ್ಟಿಗೆ ಹೇಗೆ ಬ್ರಹ್ಮ, ಸ್ಥಿತಿಗೆ ಹೇಗೆ ವಿಷ್ಣುವೋ ಲಯಕ್ಕೆ ಕಾರಣಕರ್ತ. ಆ ಲಯ ಇಲ್ಲದೇನೆ ವಿಶ್ವ ಇಲ್ಲ, ವಿಶ್ವದಲ್ಲಿ ಲಯಕ್ಕೆ ಮಹತ್ವ ಅಷ್ಟಿದೆ. ಆ ಹಾಗೆ ಹಾಗಾಗಿ ಇನ್ನು ಇವನ shivratri ಆಚರಣೆಯ ಫಲಗಳೇನು ಅಥವಾ ನಿಮ್ಮ ಪ್ರಶ್ನೆಗಳೇಂತಲ್ಲ, ಅದರ ಏನಿತ್ತು ಪ್ರಶ್ನೆ ನಿಮ್ಮದು?
ಎಸ್, ಮುಂದಿನ ಮುಂದಿನ ಎಸ್, ಮುಂದೆ ಈಗ ಉಪವಾಸದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ.
ಅಲ್ಲ, ಶಿವರಾತ್ರಿಯ ಮಹತ್ವ ಅಂತ ಕೇಳಿದ್ರಲ್ಲ, ಆ shivratri ಶಿವನ ಆಚರಣೆ, ಶಿವ shivratri ಆಚರಣೆ ಮಾಡೋದ್ರಿಂದ ನಮ್ಮ ಎಲ್ಲ ಥರದ ಮನಸಃ ಕಾಮ ಮಾಕೋತಿಂ ವಾಚ ಸತ್ಯಮಶೀಮಹಿ ಅಂತ ಒಂದು ಕಡೆ ವೇದದಲ್ಲಿ ಹೇಳುತ್ತೆ.
ಹ್ಮ್
ಎಲ್ಲ ಥರದ ಸಾತ್ವಿಕ ಬಯಕೆಗಳು ಕೂಡ ಪೂರ್ಣವಾಗತ್ತೆ. ಆ ಈಶ್ವರನ ಅನುಗ್ರಹದಿಂದ ನಮ್ಮ ಎಲ್ಲ ಜೀವನ ಸುಗಮವಾಗತ್ತೆ, ನಮ್ಮ ಇಚ್ಛೆಗಳೆಲ್ಲ ಪೂರೈಸುತ್ತೆ. ಆ ನಂತರದಲ್ಲಿ ಭಗವಂತನ ಪಾದಕ್ಕೆ ನಾವು ಶರಣಾಗೋದಕ್ಕೆ ಅವಕಾಶವಾಗುತ್ತೆ ಅಂತಕ್ಕಂಥದ್ದು ನಮ್ಮ ಪೂರ್ವಿಕರು ಕಂಡುಕೊಂಡಂತಹ ಸತ್ಯ. ಹಾಗಾಗಿ shivratri ವಿಶ್ವಾದ್ಯಂತ, ಭಾರತ ಹಾಗೂ ಆಯ್ತಲ್ಲ, ಆಸೇತು ಹಿಮಾಚಲ ಪರ್ಯಂತ, ಅದರ ಹೊರತಾಗಿಯೂ ಕೂಡ ವಿಶ್ವದ ನಾನಾ ಭಾಗಗಳಲ್ಲಿ ಈ shivratri ಆಚರಣೆಯನ್ನು ನಾವು ಕಾಣಬಹುದು.
ಹ್ಮ್ ಓಕೆ ಗುರುಗಳೇ, ಈಗಾಗಲೇ ವಿಶೇಷತೆ ಏನು, ಮಹತ್ವ ಏನು ಅನ್ನೋದನ್ನ ಸಂಕ್ಷಿಪ್ತವಾಗಿ ಹೇಳಿದ್ರಿ. ಜೊತೆಗೆ ಆಗಲೇ ನೀವು ಹೇಳಿದ್ರಿ ಮೊದಲನೇದಾಗಿ ಇದರ ಹಬ್ಬದ ವಿಶೇಷತೆ ಅಂತ ಹೇಳಿದ್ರೆ ಉಪವಾಸ ಅನ್ನುವಂಥದ್ದು, ಜೊತೆಗೆ ಜಾಗರಣೆಯ ವಿಚಾರ ಅಂತ ಹೇಳಿ. ಸೊ ಉಪವಾಸ ಜಾಗರಣೆ ಯಾವ ರೀತಿಯಾಗಿ ಇರಬೇಕು ಅಂತ?
ಉಪವಾಸ ಅಂತಕ್ಕಂಥದ್ದು ಒಂದು ಸರಳವಾದಂತಹ ಪದ. ಅಂದರೆ ಆ ಭಗವಂತನ ಸಮೀಪಕ್ಕೆ ಹೋಗ್ತಕ್ಕಂಥದ್ದು ಅಂತ ಇಲ್ಲಿ ಅರ್ಥ.
ಹ್ಮ್
ಉಪವಾಸ ಅಂದಾಗ ಭಾಳ ಜನಗಳಲ್ಲಿ ಒಂದು ತಪ್ಪು ಕಲ್ಪನೆ ಏನು ಅಂದರೆ, ಏನು ತಿನ್ನದೆ ಉಪವಾಸ ಇದ್ಬಿಡೋದು ಅಂತ.
ಹೌದು. ಹ್ಮ್
ಏನು ತಿನ್ನದೇನೆ ಟಿ ವಿ ಮುಂದೆ ದಿವಸ ಇಡೀ ಕೂತ್ಕೊಂಡ್ಬಿಟ್ಟು ಯಾವ್ಯಾವುದೋ ಚಾನೆಲ್ ನೋಡ್ತಾ ಇರೋದು ಅಥವಾ ಇನ್ನೇನೋ ಸಿನಿಮಾಗೆ ಹೋಗೋದು ಇತ್ಯಾದಿಗಳಲ್ಲ. ಉಪವಾಸ ಅಂದರೆ ಆ ಭಗವಂತ ಸ್ಮರಣೆಯಲ್ಲಿ ನಾವು ಕಾಲ ಕಳೀತಕ್ಕಂಥದ್ದು. ಜೊತೆಗೆ ಶಾರೀರಿಕವಾಗಿ ಶರೀರಕ್ಕೆ ಯಾವುದೇ ಥರದ ಪ್ರಕೃತಿಯ ಕರಗಳಿಂದ ತೊಂದರೆ ಬರಬಾರದು, ನಮ್ಮ ಭಗವಂತನ ಒಂದು ಸಂಬಂಧವನ್ನು ಬೆಳೆಸ್ತಕ್ಕಂತಹ ಈ ಒಂದು ಸುಸಂದರ್ಭದಲ್ಲಿ ಶರೀರದ ಒತ್ತಡಗಳಿರಬಾರ್ದು ಅಂತಕ್ಕಂಥ ಕಾರಣಕ್ಕಾಗಿ ಉಪವಾಸ ಅಂತಂದರು.
ಹ್ಮ್
ಅಂದರೆ ಆಹಾರವನ್ನು ವರ್ಜ್ಯ ಅಂತಂದರು. ಬೆಳಗ್ಗೆ ಆ ಶಿವರಾತ್ರಿಯ ದಿವಸ ಬೆಳಗ್ಗೆ ಸೂರ್ಯೋದಯದಿಂದ ಹಿಡಿದು ಮುಂದಿನ ದಿವಸ ಸೂರ್ಯೋದಯದವರೆಗೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಆಹಾರವನ್ನೇನು ಸೇವಿಸ್ತೀನಿ.
ಹ್ಮ್
ಇನ್ನು ಇನ್ನೂ ಸಮ ಸಮರ್ಥರಿದ್ದವರು ನಿರಾಹಾರ, ನೀರು ಆಹಾರವನ್ನು ತಗೊಳ್ದೇನೆ.
ನಿರಾಹಾರ.
ಇನ್ನು ಸ್ವಲ್ಪ ಸಮಸ್ಯೆ ಇದ್ದಂಥವರು ದ್ರವರೂಪದ ಆಹಾರ, ಹಣ್ಣಿನ ರಸ, ಎಳ್ನೀರು ಇತ್ಯಾದಿಗಳನ್ನು ಮತ್ತು ಮಧ್ಯ ಮಧ್ಯದಲ್ಲಿ ಆಪ ಇದ್ವಾ ಉಭಯಶಜಿ ನೀರನ್ನು ಸೇವನೆ ಮಾಡಿಕೊಂಡು, ಇನ್ನು ಕೈಲಿ ಆಗದೇ ಇರತಕ್ಕಂಥವರು ವಯೋವೃದ್ಧರು, ಚಿಕ್ಕ ಮಕ್ಕಳು ಏನೋ ಒಂದಿಷ್ಟು ಲಘು ಆಹಾರದಲ್ಲಿ ನಮ್ಮ ಶರೀರವನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಆ ಭಗವಂತನ ಧ್ಯಾನ ಮಾಡ್ತಕ್ಕಂಥದ್ದು ಈ ಒಂದು ಉಪವಾಸದ.
ಹ್ಮ್ ಹ್ಮ್ ಸಾತ್ವಿಕ ಆಹಾರ ತಗೋ.
ಸಾತ್ವಿಕ ಆಹಾರ ಅಂತ ಹೇಳೋದಿಲ್ಲ ಇಲ್ಲಿ. ಸಾತ್ವಿಕ ಆಹಾರ ಇನ್ ಎನಿ ಕೇಸ್. ಉಪವಾಸ ಅಂದಾಗ ಯಾವ ರೀತಿಯ ಆಹಾರವು ನಿಷಿದ್ಧವಾದಂಥದ್ದು ಅಂತ. ಆದರೆ ಕೆಲವರಿಗೆ ವಯೋಧರ್ಮ, ಅನಾರೋಗ್ಯ, ಇನ್ನು ಚಿಕ್ಕ ಚಿಕ್ಕ ಮಕ್ಕಳು, ಗರ್ಭಿಣಿ ಸ್ತ್ರೀಯರು, ತುಂಬ ಹಿರಿಯರು ಅಂಥವ್ರುಗಳಿಗೆ ಆಹಾರ ಇಲ್ಲದೇ ಎಂಟತ್ತು ಗಂಟೆಗಳ ಕಾಲ ಇರಲಿಕ್ಕೆ ಆಗೋದಿಲ್ಲ ಅಂತಂದ ಸಂದರ್ಭದಲ್ಲಿ ಶರೀರ ಮಾತ್ರೇಣ ಖಲು ಧರ್ಮ ಸಾಧನಂ ಅಂತಂದರು.
ಕೆಲವೊಂದು ಹ್ಮ್ ಇರೋದು.
ಶರೀರದ ರಕ್ಷಣೆಗಾಗಿ ಬಹಳ ನಿಯಮಿತವಾದಂತಹ ಒಂದಷ್ಟು ಆಹಾರ.
ಹ್ಮ್
ಸಾಧ್ಯವಾದವರು, ಸಮರ್ಥರು, ಶಕ್ತರು ಪೂರ್ಣ ಏನೂ ಆಹಾರ ತಗೊಳ್ಳದೇನೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ, ಅಂದರೆ ಸೂರ್ಯೋದಯದಿಂದ ಮುಂದಿನ ಸೂರ್ಯೋದಯದವರೆಗೂ ಕೂಡ ಏನೂ ಆಹಾರ ತಗೊಳ್ಳದೇನೆ ಆ ಶಿವನ ಸ್ಮರಣೆಯಲ್ಲಿ, ಶಿವನ ಆರಾಧನೆಯಲ್ಲಿ ಕಾಲ ಕಳೀತಕ್ಕಂಥದ್ದು ಉಪವಾಸ ಮತ್ತು ಜಾಗರಣೆಯ ಒಂದು ಮಹತ್ವ.
ಮುಂದೆ
ಅನ್ಫಾರ್ಚುನೇಟ್ಲಿ ಈ ಕಾಲದಲ್ಲಿ ಜಾಗರಣೆ ಅಂತಂದರೆ ಯಾವುದೋ ಒಂದು ನಗೆ ಹಬ್ಬಕ್ಕೆ ಹೋಗ್ಬಿಡೋದು, ಯಾವುದೋ ಒಂದು ಸಿನಿಮಾಗೆ ಹೋಗ್ಬಿಡೋದು, ಇನ್ನೊಂದೇನೋ ನಾಟಕ ನೋಡ್ಕೊಂಡು ಬಿಡೋದು, ಅದು ಜಾಗರಣೆಯ ವ್ಯಾಪ್ತಿಗೆ ಬರ್ತಕ್ಕಂಥದ್ದಲ್ಲ.
ಹ್ಮ್ ಸಿನಿಮಾ ಹಾಡುಗಳನ್ನು ಹಾಡೋದು. ಹ್ಮ್
ಅವತ್ತು ನೀವು ಎಚ್ಚರವಾಗಿ ಇಟ್ಕೊಂಡಿರ್ತೀರಾ, ಅದೇನೋ ಸರಿ. ಆದರೆ ಜಾಗರಣೆಯ ವ್ಯಾಪ್ತಿಗೆ ಬರ್ತಕ್ಕಂಥದ್ದು ಅಂದರೆ ಆ ಶಿವನ ಧ್ಯಾನದಲ್ಲಿ ನಿರತರಾಗಿರ್ತಕ್ಕಂಥದ್ದು, ಶಿವ ಪಂಚಾಕ್ಷರ ಜಪ ಮಾಡ್ತಕ್ಕಂಥದ್ದು, ಅಭಿಷೇಕದಲ್ಲಿ ನಿರತರ ಆಗ್ತಕ್ಕಂಥದ್ದು, ಆ ಶಿವನ ಉಪಾಸನೆಯಲ್ಲಿ ನಿರತರಾಗತಕ್ಕಂಥವರಿಗೆ ಸೂಕ್ತವಾದ ಸರಿಯಾದಂಥದ್ದೇ ಹೊರತಾಗಿ ಜಾಗರಣೆ ಅಂತ ಹೇಳಿ ಅವತ್ತು ನಿದ್ದೆ ಮಾಡದೇನೆ ಇನ್ನೇನೋ ಅವರು ಇಸ್ಪೀಟ್ ಆಡ್ತೀವಿ, ಇನ್ನೇನೋ ಒಂದು ಸಿನಿಮಾಗೆ ಹೋಗ್ಬಿಡ್ತೀವಿ, ಇನ್ನೇನೋ ಒಂದು ನಗೆ ಹಬ್ಬಕ್ಕೆ ಹೋಗ್ತೀವಿ ಅಂದರೆ ಅದು ಜಾಗರಣೆಯ ವ್ಯಾಪ್ತಿಗೆ ಬರ್ತಕ್ಕಂಥದ್ದಲ್ಲ ಅಂತಕ್ಕಂಥದ್ದು ನನ್ನ ಸ್ಪಷ್ಟವಾದಂತಹ ಅಭಿಪ್ರಾಯವಮ್ಮ.
ಹ್ಮ್ ಎಸ್ ಗುರುಗಳೇ, ನೀವೀಗ ಹೇಳಿದ ಹಾಗೆ ಅಂದರೆ ಉಪವಾಸ ಹೇಗೆ ಮಾಡಬೇಕು ಅಥವಾ ಜಾಗರಣೆ ಅಂತ ಹೇಳಿ, ಮತ್ತೊಂದು ಕಡೆ ಈಗಾಗಲೇ ಅನೇಕರ ಒಂದು ಪ್ರಶ್ನೆ ಇದೆ, ಅಂದರೆ ಏನಾದರೂ ನೀತಿ ನಿಯಮಗಳು ಅನ್ನುವಂಥದ್ದು ಇದೆಯಾ ಈ ಸಂದರ್ಭಗಳಲ್ಲಿ ಅನ್ನುವಂಥದ್ದು. ಜೊತೆಗೆ ಈಗಾಗಲೇ ಮುಕ್ತಾಯ, ಉಪವಾಸದ ಮುಕ್ತಾಯ ಅಥವಾ ಜಾಗರಣೆ ಧ್ಯಾನದ ಮುಕ್ತಾಯ ಸೂರ್ಯೋದಯ ಆಗುವ ಸಂದರ್ಭದಲ್ಲೇ ಮಾಡಬೇಕಾಗತ್ತಾ ಹೇಗೆ?
ಇಲ್ಲ, ಇಲ್ಲಿ ಒಂದು ದಿವಸಗಳ ಇಡೀ ದಿನ ಪರ್ಯಂತ ಉಪವಾಸ ಮಾಡಿದವರು ನಂತರದಲ್ಲಿ ರಾತ್ರಿಯ ಶಿವನ ಆರಾಧನೆ, ಪೂಜೆ ಇದೆಲ್ಲ ಆಗಿ ಮಾರನೇ ದಿವಸ ಸೂರ್ಯೋದಯದ ನಂತರದಲ್ಲಿ ಮತ್ತೊಮ್ಮೆ ಸ್ನಾನ ಮಾಡಿ ಈಶ್ವರನ ದರ್ಶನ, ಇನ್ನು ರುದ್ರಹೋಮ ಇತ್ಯಾದಿಗಳು ನಡೀತಕ್ಕಂಥ ಜಾಗದಲ್ಲಿ ಹೋಗಿ ಆ ಹೋಮದಲ್ಲಿ ಭಾಗಿಯಾಗ್ತಕ್ಕಂಥದ್ದು ಇತ್ಯಾದಿಗಳನ್ನು ಮಾಡಿ ಕನಿಷ್ಠ ಈಶ್ವರನ ದರ್ಶನವನ್ನು ಮಾಡಿ ನಂತರದಲ್ಲಿ ಅವ್ರ ಉಪವಾಸ ಅಂತ್ಯಗೊಳಿಸಬೇಕೇ ಹೊರತಾಗಿ ಬೆಳಗ್ಗೆ ಸೂರ್ಯೋದಯ ಎಷ್ಟೊತ್ತಿಗೆ ಆಗುತ್ತೆ ಅಂತ ಹೇಳೋಷ್ಟೊತ್ತಿಗೆ ತಿಂಡಿ ತರಿಸ್ಕೊಂಡು ತಿನ್ನೋದು ಉಪವಾಸದ ಒಂದು ವ್ಯಾಪ್ತಿಗೆ ಬರುವಂಥದ್ದಲ್ಲಮ್ಮ.
ಹ್ಮ್ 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 ಗುರುಗಳೇ, ಸಾಕಷ್ಟು ಪ್ರಶ್ನೆಗಳು ಕೂಡ ಇದೆ ನಮ್ಮ ಅನೇಕ ವೀಕ್ಷಕರಲ್ಲಿ.
ಹಾಗೆ.
ಈ ಒಂದು ಶಿವರಾತ್ರಿಗೆ ಸಂಬಂಧಪಟ್ಟಂತಹ ಅನೇಕ ಕುತೂಹಲದ ಪ್ರಶ್ನೆಗಳು ಕೂಡ ಇದೆ. ಅವೆಲ್ಲದರ ಬಗ್ಗೆ ನಿಮ್ಮ ಹತ್ರ ಮಾತನಾಡಿಸ್ತಾ ಹೋಗ್ತೀನಿ. ಪಾರಾಯಣ ಮಾಡುವ ವಿಧಾನ ಹೇಗೆ, ಧ್ಯಾನವನ್ನು ಯಾಕೆ ಮಾಡಬೇಕು, ರಾತ್ರಿಯೇ ಈ ಒಂದು ಪೂಜೆಗೆ ಏನು ಮಹತ್ವ ಅನ್ನೋದ್ರ ಬಗ್ಗೆ ಕೂಡ ಇನ್ನಷ್ಟು ಮಾಹಿತಿಯನ್ನು ನಿಮಗೆ ಕೊಡ್ತೀವಿ ಬ್ರೇಕ್ ಆದ್ಮೇಲೆ.